lingasugur ಪಟ್ಟಣದ ರಸ್ತೆ ಬೀದಿಗಳ ವ್ಯವಸ್ಥೆಯು ದುರಸ್ತಿಯಾಗಿದ್ದು, ಗುಂಡಿಗಳಿಂದ ತುಂಬಿ ಜನರ ಸಂಚಾರಕ್ಕೆ ತೊಂದರೆಯಾಗಿರುವಂತಹದ್ದು. Kannada today ನ್ಯೂಸ್ಗೆ ಸ್ವಾಗತ. ನಾನು ರಾಹುಲ್ ಸುಕ್ತೇಕರ್. ಇವತ್ತಿನ ಪ್ರಮುಖ ಸುದ್ದಿ, lingasugur ಪಟ್ಟಣದ ಹದಗೆಟ್ಟ ರಸ್ತೆ ವ್ಯವಸ್ಥೆಯು ಯಾವ ರೀತಿಯಲ್ಲಿ ಗುಂಡಿಗಳು ಬಿದ್ದು ರಸ್ತೆ ಹಾಳಾಗಿದೆ ಎಂದು. ಇದು ಪ್ರಮುಖ ವ್ಯಾಪಾರ ಬೀದಿಯಾಗಿರುವಂತಹ ಗಡಿಯಾರ್ ಚೌಕ್ನ ದೃಶ್ಯಗಳು. ಬೈಕ್ ಸವಾರರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಹಾಗೂ ಪಾದಚಾರಿಗಳಿಗೆ ಸಂಚಾರದ ಅಸ್ತವ್ಯಸ್ತತೆಯನ್ನು ಕಾಣಬಹುದು. ಈ ಸ್ಥಿತಿಯು ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಕಾಣುತ್ತಿಲ್ಲ. ಸತತವಾಗಿ ಅಧಿಕಾರದ ಗದ್ದುಗೆಯಲ್ಲಿದ್ದವರಿಗೂ ಈ ಬಗ್ಗೆ ಅರಿವಿಲ್ಲದಿರುವುದು ವಿಷಾದನೀಯ ಮತ್ತು ಖಂಡನೀಯ. ಈ ಬಗ್ಗೆ ಗಮನಹರಿಸಿ ಜನರ ಪ್ರಮುಖ ಸಮಸ್ಯೆಯನ್ನು ಶೀಘ್ರವೇ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬೇಕು.